ಅವರೇ ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ನೋಡಿರ್ಬೋದು ಸಾಕಷ್ಟು ಮಂದಿಯನ್ನು, ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಅಣ್ಣ ತಮ್ಮ ತಂಗಿ ಅಥವಾ ಬಂಧುಗಳು ಅಥವಾ ನಿಮ್ಮ ಆಫೀಸ್ನಲ್ಲಿ ಎಲ್ಲಾದರೂ ನೀವು ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ, ನೀವು ಕೆಲಸ ಮಾಡೋ ಕಡೆ ಈ ನಿಮ್ಮ ಸುತ್ತಲೂ ಸಾಕಷ್ಟು ಮಂದಿ ಇರ್ತಾರೆ. ನಿಮ್ಮ ಸುತ್ತಲೂ ಸಾಕಷ್ಟು ಮಂದಿ ಇರ್ತಾರೆ. ಅಲ್ಲಿ ಅವರು ನಿಮ್ಗೆ ಯಾವುದೋ ಒಂದು ಕ್ಯಾರೆಕ್ಟ್ರ್ ಇಷ್ಟ ಆಗ್ತಿರಲ್ಲ, ಅವ್ರದ್ದು ಅವ್ರದ್ದು ಯಾವುದೋ ಒಂದು ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಲ್ಲ. ನೀವು ಎಷ್ಟೇ ಅವ್ರಿಗೆ ಬುದ್ಧಿ ಹೇಳಿ ಅವರು ತಿದ್ಕೊಳ್ಳೋದಿಲ್ಲ. ಅವ್ರದ್ದು ಏನು ಸ್ವಭಾವ ಇದೆ ಅದನ್ನು ಅವರು ಬಿಟ್ಕೊಡಲ್ಲ. ಅಂದರೆ ಕಿರಿಕಿರಿ ಮಾಡ್ತಿರ್ತಾರೆ ಯಾವಾಗಲೂ, ಇಲ್ಲ ಸಿಕ್ಕಾಪಟ್ಟೆ ಬೈಯೋದು ನಿಮಗೆ ನಿಮಗೆ ಅವರು ಸಿಕ್ಕಾಪಟ್ಟೆ ಬೈಯೋದು, ಅಥವಾ ಇದ್ದಕ್ಕಿದ್ದಾಗೆ ಕೋಪ ಮಾಡಿಕೊಂಡು ಕೈಗೆ ಏನು ಸಿಕ್ಕಿದರೆ ಅದನ್ನಲ್ಲಿ ನಿಮ್ಮ ಮೇಲೆ ಎಸ್ದು ನಿಮ್ಮನ್ನು ಹೊಡೆಯೋದು, ಈ ರೀತಿ ಮಾಡ್ತಾರೆ. ಇಲ್ಲ ರೇಗಾಡ್ತಾ ಕೂತ್ಕೊಳ್ತಾರೆ, ರೇಗಾಡ್ತಾ ಕೂತ್ಕೊಳ್ತಾರೆ. ಇದೆಲ್ಲ ಎಲ್ಲಿ ನಡೀತಂದರೆ ಈ ಆಫೀಸುಗಳಲ್ಲಿ ನೋಡಿ, ಕಚೇರಿಗಳಿರ್ತಾವಲ್ಲ ಆಫೀಸುಗಳು, ಅದು ಯಾವುದೇ ಡಿಪಾರ್ಟ್ಮೆಂಟ್ ಆಗಿರಲಿ, ಹಾರ್ಡ್ ವರ್ಕ್ ಆಗಿರಲಿ, ಸಾಫ್ಟ್ ವರ್ಕ್ ಆಗಿರಲಿ, ಸಾಫ್ಟ್ವೇರ್ ಆಗಿರಲಿ, ಹಾರ್ಡ್ವೇರ್ ಆಗಿರಲಿ, ಯಾವುದೇ ಆಫೀಸುಗಳಾಗಲಿ, ಯಾವುದೇ ಫ್ಯಾಕ್ಟ್ರಿಗಳಾಗಲಿ, ಅಥವಾ ಯಾವುದೇ ಸಣ್ಣ ಅಂಗಡಿ ಅಥವಾ ಹೋಟೆಲ್ಲು ಅಥವಾ ದೊಡ್ಡ ಹೋಟೆಲು ದೊಡ್ಡ ಅಂಗಡಿ ಆಗಿರಲಿ, ಯಾವುದೇ ಶೋರೂಮ್ಗಳಾಗಿರಲಿ, ಅಥವಾ ಯಾವುದೇ ಫುಡ್ ಮಾಲ್ಗಳಾಗಿರಲಿ, ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ಗಳಾಗಿರಲಿ, ಅಲ್ಲಿ ನಮ್ಮ ಜೊತೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ನಿಮ್ಮ ಜೊತೆಯಲ್ಲಿ ನಿಮ್ಮ ಸ್ನೇಹಿತರುಗಳು ಕೆಲಸ ಮಾಡ್ತಾರೆ. ಅವರು ಹೆಣ್ಣು ಇರ್ಬೋದು, ಗಂಡು ಇರ್ಬೋದು, ಸ್ನೇಹಿತರುಗಳು ಕೆಲಸ ಮಾಡ್ತಾರೆ. ಅಂದರೆ ನಿಮ್ಮ ಸರಿ ಸಮಾನವಾದವರು ಕೆಲಸ ಮಾಡ್ತಾರೆ. ಹಾಗೆ ನಿಮಗಿಂತ ಮೇಲನೇ ಮೇಲಿನವರು ಅಂದರೆ ಸೂಪರ್ವೈಸರ್ಗಳು, ಮ್ಯಾನೇಜರ್ಗಳು, ಹಾಗೆ ಎಮ್ ಡಿ ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟ್ರು ಅಂದರೆ ಮಾಲೀಕರು, ಒಡೆಯರು, ಹಾಗೆ ಅವರು ಸಂಬಂಧಪಟ್ಟವರು ಅಲ್ಲಿ ಕೆಲಸ ಮಾಡ್ತಾರೆ. ಆದರೆ ನೀವೇನೋ ಒಂದು ಸಣ್ಣ ಮಿಸ್ಟೇಕು, ಏನೋ ಒಂದು ಸಣ್ಣ ತಪ್ಪಿರ್ತದೆ, ಕೆಲವು ಸಾರಿ ತಪ್ಪೇ ಇರಲ್ಲ, ಆದರೂ ಕೂಡ ಅದನ್ನೇ ಒಂದು ದೊಡ್ಡದು ಮಾಡಿ ಅಲ್ಲೊಂದು ತಪ್ಪು ಹಿಡ್ಕೊಂಡು, ಏನೋ ತಪ್ಪಿಲ್ಲದಾದರೂ ತಪ್ಪು ಹಿಡ್ಕೊಂಡು ನಿಮ್ಮದು ನಿಮ್ಮ ಮೇಲೆ ಕೆಲವರು ರೇಗಾಡ್ತಾರೆ, ಸಿಕ್ಕಾಪಟ್ಟೆ ರೇಗಾಡ್ತಾರೆ.
ಅದು ಬರೀ ಆಫೀಸ್ಗಳಷ್ಟ ಅಷ್ಟೇ ಅಲ್ಲ, ಮನೆಗಳಲ್ಲೂ ಕೂಡ ನಿಮ್ಮ ಅಣ್ಣನೋ ಅಕ್ಕನೋ ಅಥವಾ ಚಿಕ್ಕಪ್ಪನೋ ಚಿಕ್ಕಮ್ಮನೋ ದೊಡ್ಡಪ್ಪನೋ ದೊಡ್ಡಮ್ಮನೋ ತಾತನೋ ಅಜ್ಜಿನೋ ಅಥವಾ ನಿಮಗೆ ಸಂಬಂಧಪಟ್ಟವ್ರು ಯಾರೋ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಇರ್ತಾರೆ ಅಥವಾ ಅಕ್ಕಪಕ್ಕದ ಮನೆಗಳಲ್ಲಿ ಇರ್ತಾರೆ. ಅವರು ಏನೋ ಒಂದು ಸಣ್ಣ, ನಿಮ್ಮದೇನು ತಪ್ಪೇ ಇರಲ್ಲ, ಏನೋ ಒಂದು ಸಣ್ಣ ತಪ್ಪು, ಅದನ್ನೇ ದೊಡ್ಡದು ಮಾಡಿ ನಿಮ್ಮ ಮೇಲೆ ಜಗಳ ಕಾಯ್ತಾರೆ. ಇನ್ನೂ ಕೆಲವರು ಮನೆಯಲ್ಲಿ ನಿಮ್ಮ ಮನೆಯಲ್ಲಿರೋರು ನಿಮಗಿಂತ ದೊಡ್ಡವರು, ನೀವು ಅಮಾಯಕರು ಅಂತೇಳಿ ಅಸಹಾಯಕರು ಅಂತೇಳಿ ನಿಮ್ಮ ಮೇಲೆ ಇದ್ದಕ್ಕಿದ್ದಾಗೆ ಕೋಪ ಮಾಡಿಕೊಂಡು ಕೈಗೆ ಏನು ಸಿಕ್ಕಿದರೆ ಅದರಲ್ಲಿ ತಗೊಂಡು ನಿಮ್ಮ ಮೇಲೆ ಎಸ್ದು ಹೊಡಿತಾರೆ. ಇದು ಆಫೀಸುಗಳಲ್ಲೂ ಆಗುತ್ತೆ, ಮನೆಗಳಲ್ಲೂ ಆಗುತ್ತೆ. ಸಣ್ಣ ಪುಟ್ಟ ಅಂಗಡಿಗಳಿರ್ಬೋದು, ದೊಡ್ಡ ಅಂಗಡಿಗಳಿರ್ಬೋದು, ಸಣ್ಣ ಪುಟ್ಟ ಹೋಟೆಲ್ಗಳಿರ್ಬೋದು, ದೊಡ್ಡ ಹೋಟೆಲ್ ಇರ್ಬೋದು, ಅಥವಾ ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿ, ಟ್ಯಾಕ್ಸಿ ಎಲ್ಲ ಹೊಡಿತಾರಲ್ಲ, ಕಾರುಗಳು, ಆಟೋಗಳು, ಟಿ ಟಿ, ಆಮೇಲೆ ಟೆಂಪೋ, ಬಸ್ಸುಗಳೆಲ್ಲ ಇರ್ತಾವಲ್ಲ ಟ್ರಾನ್ಸ್ಪೋರ್ಟ್ ಕಂಪ್ನಿಗಳು, ಅಲ್ಲಿ ಇರ್ಬೋದು. ಒಟ್ಟಿನಲ್ಲಿ ಅದು ಯಾವುದೋ ಒಂದು ಸಂಶೋಧನಾ ಕೇಂದ್ರನೂ ಆಗಿರ್ಬೋದು, ಸೈಂಟಿಸ್ಟ್ಗಳೆಲ್ಲ ಇರ್ತಾರಲ್ಲ, ವಿಜ್ಞಾನಿಗಳು, ಅಥವಾ ಸ್ಕೂಲುಗಳಿರ್ಬೋದು. ಸ್ಕೂಲುಗಳಲ್ಲಿ ನೋಡಿ ಮಾಸ್ಟ್ರುಗಳಿಗೆ ಮೇಡಮ್ಗಳಿಗೆ ಕೋಪ ಬಂದುಬಿಟ್ರೆ ಅವರು ಪಾಠ ಮಾಡೋ ಬೋರ್ಡ್ ಹತ್ರ ಇರ್ತಾರೆ, ಮಕ್ಕಳು ಕೂತಿರ್ತಾರೆ. ಆ ಮಾಸ್ಟ್ರಿಗೆ ಕೋಪ ಬಂದುಬಿಟ್ರೆ ಕೈನಲ್ಲಿರೋ ಡಸ್ಟರು, ಚಾಕ್ ಪೀಸ ಅಥವಾ ಪೆನ್ನು, ಪುಸ್ತಕದಿಂದೆಲ್ಲ ಎತ್ತು ಹೊಡೆದು ಬಿಡ್ತಾರೆ ಮಕ್ಕಳಿಗೆ, ಎತ್ತು ಎಸ್ದು ಬಿಡ್ತಾರೆ, ಹೊಡೆದು ಬಿಡ್ತಾರೆ. ಇನ್ನೂ ಕೆಲವು ಮಾಸ್ಟ್ರುಗಳು ಮೇಡಮ್ಗಳು ಮಕ್ಕಳಿಗೆ ಏನೋ ಡೆಸ್ಕ್ ಮೇಲೆ ನಿಲ್ಲಿಸ್ತಾರೆ, ಚೇರ್ ಮೇಲೆ ನಿಲ್ಲಿಸ್ತಾರೆ, ಬೆಂಚ್ ಮೇಲೆ ನಿಲ್ಲಿಸ್ತಾರೆ, ಅಥವಾ ಕೆಳಗಡೆ ಕೂರಿಸ್ತಾರೆ, ಅಥವಾ ಆಚೆ ಕಳಿಸ್ತಾರೆ. ಭಾರಿ ಚಿತ್ರಹಿಂಸೆ ಕೊಡ್ತಾರೆ, ಕೈನಲ್ಲಿ ಹೊಡಿತಾರೆ, ಕೈ ತೆಗಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹೊಡಿತಾರೆ. ಈ ರೀತಿ ಮೇಡಮ್ಗಳು ಅಥವಾ ಮಾಸ್ಟ್ರುಗಳು ಅಥವಾ ಇನ್ಯಾರೋ ಮಕ್ಕಳಿಗೆ, ಕಲಿಯೋ ಮಕ್ಕಳಿಗೆ ಟಾರ್ಚರ್ ಕೊಡ್ತಾರೆ. ಭಾಳ ಕೋಪಿಷ್ಠರಾಗಿರ್ತಾರೆ ಕೆಲವರು, ಭಾಳ ಭಾಳ ಕೋಪಿಷ್ಠರಾಗಿರ್ತಾರೆ. ಮನೆಗಳಲ್ಲಿರ್ಬೋದು, ಸ್ಕೂಲು ಕಾಲೇಜಲ್ಲಿರ್ಬೋದು, ಸಣ್ಣ ಅಂಗಡಿ ಹೋಟೆಲ್ ಇರ್ಬೋದು, ಅಥವಾ ಯಾವುದೋ ಫ್ಯಾಕ್ಟ್ರಿ ಕಂಪನಿ ಇರ್ಬೋದು, ಆಫೀಸ್ ಇರ್ಬೋದು. ಕೋಪಿಷ್ಟ್ರು ಕೋಪಿಷ್ಟ್ರೆ, ಅವ್ರ ಕೋಪ ಬಂದರೆ ಅವ್ರ ಕೈಗೆ ಏನು ಸಿಗುತ್ತೆ ಅದರಲ್ಲಿ ಹೊಡೆದು ಬಿಡ್ತಾರೆ. ಇದರಿಂದ ಕೆಲವರು ಅವರ ಅವರಿಂದ ದೂರ ಆಗಿಬಿಡ್ತಾರೆ, ಬಿಟ್ಬಿಡ್ತಾರೆ. ಕೆಲವರು ಮಕ್ಕಳೇನು ಮಾಡ್ತಾರೆ, ಮನೆ ಬಿಟ್ಟು ಓಡೋಗ್ತಾರೆ. ಕೆಲವರು ಹೆಂಡ್ತಿ ಗಂಡ ನೋಡಿ, ಹೆಂಡ್ತಿ ಗಂಡ ಕೂಡ ಹಂಗೇನೆ. ಹೆಂಡ್ತಿಗೆ ಕೋಪ ಬಂದರೆ ಕೈಗೆ ಏನು ಸಿಕ್ಕಿದರೆ ಅದರಲ್ಲಿ ಗಂಡನಿಗೆ ಹೊಡೆದು ಬಿಡ್ತಾರೆ, ಅಥವಾ ಗಂಡನಿಗೆ ಕೋಪ ಬಂದರೆ ಕೈಗೆ ಏನು ಸಿಕ್ಕಿದರೆ ಅದರಲ್ಲಿ ಹೆಂಡ್ತಿಗೆ ಹೊಡೆದು ಬಿಡ್ತಾರೆ, ಅಥವಾ ಚಿಕ್ಕಾಪಟ್ಟೆ ಬೈಕೊಂಡೇ ಕೂತ್ಕೊಳ್ತಾರೆ, ಅಥವಾ ಬಾಯಿನಲ್ಲಿ ಕೆಟ್ಟ ಕೆಟ್ಟ ಮಾತಂತಾರೆ. ಒಂದು ವೇಳೆ ಅವರು ಹೊಡೆದೇ ಇದ್ದರೂ ಸ್ಕೂಲಲ್ಲಾಗಲಿ, ಆಫೀಸಲ್ಲಾಗಲಿ, ಅಥವಾ ಇನ್ಯಾವುದೋ ಹೋಟೆಲ್ಲು ಅಂಗಡಿನಲ್ಲಾಗಲಿ ಅವರು ಹೊಡಿದೇ ಇದ್ದರೂ ಕೂಡ ಬೈಕೊಂಡು ಕೂತ್ಕೊಳ್ತಾರೆ. ಕೆಲವ್ರಿಗೆ ಹೊಡೆಯೋ ಸ್ವಭಾವ ಇರೋಲ್ಲ, ಬೈಕೊಂಡು ಕೂತ್ಕೊಳ್ತಾರೆ. ಕೆಲವ್ರಿಗೆ ಬೈಯೋ ಸ್ವಭಾವ ಇರೋಲ್ಲ, ಹೊಡೆಯೋ ಸ್ವಭಾವ ಇರ್ತದೆ, ಹೊಡಿತಾರೆ.
ಇನ್ನು ಕೆಲವರು ಈ ಹಿಂಸೆನ ತಾಳಲಾರ್ದೆ ಏನು ಮಾಡ್ತಾರೆ, ಇವ್ರ ಹಿಂಸೆನ ತಾಳಲಾರ್ದೆ ಅವರಿಂದ ದೂರ ಆಗ್ತಾರೆ. ಕೆಲವರು ಆಫೀಸುಗಳಿಂದ ಕೆಲಸ ಬಿಟ್ಬಿಡ್ತಾರೆ, ಕೆಲವರು ಅಂಗಡಿಗಳು, ಹೋಟೆಲ್ಲು, ಟ್ರಾನ್ಸ್ಪೋರ್ಟ್ ಕಂಪ್ನಿ ಅಥವಾ ಡ್ರೈವರ್ ಆಗಿರ್ತಾರೆ, ಕಾರ್ಗೋ ಬಸ್ಗೋ ಆಟೋಗೋ, ಅವ್ರು ಕೆಲಸ ಬಿಟ್ಬಿಡ್ತಾರೆ. ಯಾಕಂದರೆ ಇವ್ರ ಹಿಂಸೆ ತಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು. ಇನ್ನು ಗಂಡನ್ನ ಹೆಂಡ್ತಿ ಬಿಟ್ಬಿಟ್ಟು ಡ್ರೈ ಮನೆಗೆ ಓಡೋಗ್ತಾರೆ, ಊಟದ ಮನೆಗೆ ಓಡೋಗ್ತಾರೆ ಹೆಂಡ್ತಿ. ಆಮೇಲೆ ಕಿತ್ತಾಟಗಳಾಗಿ ನ್ಯಾಯ ಪಂಚಾಯತಿಗಳಾಗಿ ಲಾಸ್ಟ್ಗೆ ಡ್ರೈವರ್ಸ್ ಕೊಟ್ಬಿಡ್ತಾರೆ. ಇನ್ನು ಗಂಡಂದರು ಏನೂ ಕಡಿಮೆ ಇಲ್ಲ, ಹೆಂಡ್ತಿ ಕಾಟ ತಡಿಲಾರ್ದೆ ಮನೆ ಬಿಟ್ಟು ಓಡೋಗ್ಬಿಡ್ತಾರೆ. ಆಮೇಲೆ ಏನೋ ಎಳ್ದಾಡ್ತಾರೆ, ಎರಡು ತಿಂಗಳ ಮೂರು ತಿಂಗಳ ಮನೆ ಬಿಟ್ಟೋಗಿ ಮತ್ತೆ ಮನೆಗೆ ಬರ್ತಾರೆ, ಹಂಗಂಗೆ ನಡೀತಾನೆ ಇರ್ತದೆ. ಲಾಸ್ಟಿಗೆ ಡ್ರೈವರ್ಸ್ಗಳು ಕೊಟ್ಬಿಡ್ತಾರೆ. ಇನ್ನು ಕೆಲವರು ಗಂಡ ಹೆಂಡ್ತಿ ದೂರ ಆಗಿಬಿಟ್ಟು, ಇಲ್ಲ ಹೆಂಡ್ತಿ ದೂರ ಆಗಿರ್ತಾರೆ, ಊಟದ ಮನೆಗೆ ಹೋಗಿರ್ತಾರೆ. ಆಗ ಈ ಗಂಡನಿಗೆ ಒಬ್ಬನೇ ಒಂಟಿಯಾಗಿರೋಕ್ಕಾಗಲ್ಲ, ಹಾಗೆ ಹೆಂಡ್ತಿನ ಕರ್ಕೊಂಡು ಬರೋಣ ಅಂತ ಪ್ರಯತ್ನ ಪಡ್ತಾನೆ. ಎಷ್ಟು ಪ್ರಯತ್ನ ಪಟ್ಟರು ಆಕೆ ಬರೋಲ್ಲ. ಲಾಸ್ಟ್ಗೆ ಒಂದು ಒಂದು ಬಾರಿ ಚಾಕು ಗೀಕು ಎತ್ಕೊಂಡೋಗಿ ಹೆಂಡ್ತಿನ ಸಾಯಿಸ್ಬಿಡ್ತಾನೆ. ಅಥವಾ ಹೆಂಡ್ತಿ ಹೆಂಡ್ತಿಗೆ ಗಂಡನ ಇಷ್ಟ ಆಗಲ್ಲ, ಗಂಡ ಇಷ್ಟ ಆಗಲ್ಲ, ತುಂಬ ಟಾರ್ಚರ್ ಕೊಡ್ತಾನೆ. ಅದಕ್ಕೇನು ಮಾಡ್ತಾಳೆ ಆಯಮ್ಮ, ಬೇರೆ ಯಾರೋ ಫ್ರೆಂಡ್ಸ್ ಇರ್ತಾರೆ, ಆ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಆಯಮ್ಮ ಇವನ ಕತೆ ಮುಗಿಸ್ಬಿಡ್ತಾರೆ, ಗಂಡನ ಕತೆ. ಇವೆಲ್ಲ ಸಾಕಷ್ಟು ನೀವು ನೋಡಿದ್ರೆ ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಇನ್ನು ಕೆಲವರು ಪ್ರೀತಿಸ್ತಾರೆ, ಪ್ರೀತಿ ಪ್ರೇಮ ಅಂತ ಪ್ರೀತಿಸ್ತಾರೆ ಪ್ರಾರಂಭದಲ್ಲಿ. ಆವಾಗ ಸ್ವಲ್ಪ ದಿನ ತಿಂತಾರೆ, ಕುಡಿತಾರೆ, ಎಲ್ಲ ಎಂಜಾಯ್ ಮಾಡ್ತಾರೆ. ಆದರೆ ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ಒಬ್ರಿಗೊಬ್ರಿಗೆ. ಕಾರಣ ಅವರಲ್ಲಿ ಯಾವುದೋ ಒಂದು ದುರ್ಬುದ್ಧಿ ಇರುತ್ತೆ. ಇಲ್ಲ ಬೀಡಿ ಸಿಗರೇಟ್ಗೆ ದಾಸರಾಗಿರ್ತಾರೆ, ಇಲ್ಲ ಎಣ್ಣೆ ಹೊಡೆಯೋದಕ್ಕೆ ದಾಸರಾಗಿರ್ತಾರೆ, ಇಲ್ಲ ಯಾವುದಾದ್ರೂ ಜೂಜು ಆಡ್ತಾರಲ್ಲ ಜೂಜು, ಅದಕ್ಕೆ ದಾಸರಾಗಿರ್ತಾರೆ. ಇಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡೋರು ಇರ್ಬೋದು, ಡ್ರೈವರ್ಗಳಿರ್ಬೋದು, ಅಥವಾ ಮನೆಯಲ್ಲಿ ಅಣ್ಣ ತಮ್ಮ ಯಾರೋ ಒಬ್ಬರು ಬಂಧುಗಳಿರ್ಬೋದು. ಕೆಲವರು ಕುಡಿತಾರೆ, ಕುಡಿಯೋದಕ್ಕೆ ದಾಸರಾಗಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಕುಡಿಯೋದಕ್ಕೆ ದಾಸರಾಗಿರ್ತಾರೆ. ಅವಾಗ ಏನು ಮಾಡ್ತಾರೆ, ಅವ್ರ ಹತ್ರ ಇವ್ರ ಹತ್ರ ದುಡ್ಡಿಗೆ ಭಿಕ್ಷೆ ಬಿಡ್ತಾರೆ. ಅವ್ರು ಕೊಡಲಿಲ್ಲ ಅಂದರೆ ಏನು ಮಾಡ್ತಾರೆ, ಕಳ್ತನ ಮಾಡ್ತಾರೆ. ಕೈಗೆ ಏನು ಸಿಕ್ಕಿದರೆ ಅದನ್ನು ಎತ್ತಾಕೊಂಡೋಗಿ ಬೇರೆಯವ್ರಿಗೆ ಮಾರಿಬಿಡ್ತಾರೆ. ಎಷ್ಟು ಬಂದರೆ ಅಷ್ಟು ಬರಲಿ ಅಂತ, ಎಷ್ಟಾರ ಬರಲಿ ಬಿಡ್ರಿ. ಕುಡಿಯೋಕ್ಕೆ ಒಂದು thirty M L, sixty M L, ಇಲ್ಲ ನೈಂಟಿ ಎಮ್ ಎಲ್ಲು ಒಂದು ಕ್ವಾರ್ಟರ್ ಅಂತಿರಲ್ಲ, ಅಷ್ಟಾದರೆ ಸಾಕಲ್ವಾ, ಅಷ್ಟು ಬಂದರೆ ಸಾಕಲ್ವಾ ಅಂಥೇಳಿ ಮನೆಯಲ್ಲೇ ಮನೆಗಳಲ್ಲಿ ಕೆಲವರು ಕುಡುಕರು ಇರ್ತಾರೆ. ಹಣ ಸಿಕ್ಕಲಿಲ್ಲ ಅಂದರೆ ಏನು ಮಾಡ್ತಾರೆ, ಅಡುಗೆ ಮನೆಯಲ್ಲಿ ಬೇಳೆಗಳಿರ್ತವೆ ಡಬ್ಬಗಳಲ್ಲಿ, ಅದನ್ನೇ ಎತ್ಕೊಂಡು ಹೋಗ್ಬಿಡ್ತಾರೆ. ಸಕ್ಕರೆ ಸಿಕ್ಕಲಿ ಅದನ್ನೇ ಎತ್ಕೊಂಡು ಹೋಗ್ಬಿಡ್ತಾರೆ, ಟೀ ಪುಡಿ ಸಿಕ್ಕಲಿ ಅದನ್ನೇ ಎತ್ಕೊಂಡು ಹೋಗ್ಬಿಡ್ತಾರೆ, ಅಕ್ಕಿ ಸಿಕ್ಕಲಿ ಲಾಸ್ಟ್ಗೆ ಅದನ್ನೇ ಎತ್ಕೊಂಡು ಹೋಗ್ಬಿಟ್ಟು ಮಾರಿಬಿಡ್ತಾರೆ.
ಇನ್ನು ಕೆಲವರು ಹೆಂಡ್ತಿ ಸೀರೆಗಳನ್ನು ಮಾರಿಬಿಡ್ತಾರೆ. ಇನ್ನು ಕೆಲವರು ಮಕ್ಕಳ ಕಾಲಲ್ಲಿ, ಮಕ್ಕಳಿರ್ತಾರಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರ ಕಾಲಲ್ಲಿ ಬೆಳ್ಳಿ ಚೈನ್ ಇರುತ್ತೆ, ಅದನ್ನೇ ಎತ್ಕೊಂಡೋಗಿ ಮಾರಿಬಿಡ್ತಾರೆ ಕೆಲವರು ಕುಡಿಯೋಕ್ಕೆ. ಮನೆಯಲ್ಲೇ ಯಾರಾದರೂ ಆಗಿರ್ಬೋದು, ಅವರು ಕುಡಿಯೋರು, ಕುಡುಕರು, ಕುಡಿಯೋದಕ್ಕೆ ದಾಸರಾಗಿರೋರು, ಅವ್ರ ವೀಕ್ನೆಸ್ ಅದು. ಏನು ಸಿಕ್ಕಿರೋ ಅದನ್ನು ಕಳ್ತನ ಮಾಡಿ ಮಾರಿಬಿಟ್ಟು ಕುಡಿತಾರೆ. ಆಮೇಲೆ ಅವ್ರು ಸಿಕ್ಕಾಕೊಳ್ತಾರೆ, ಅವ್ರಿಗೆ ಗೊತ್ತು ಅವರೇ ಎತ್ಕೊಂಡಿರೋದು, ಅವರೇ ಎತ್ಕೊಂಡೋಗಿ ಇರ್ತಾರೆ ಅಂತ ಮನೆಯಲ್ಲಿರೋರ್ಗೆ ಗೊತ್ತಾಗುತ್ತೆ. ಮನೆಯಲ್ಲಿರೋರು ಏನು ಮಾಡ್ತಾರೆ, ಬೈತಾರೆ ಬೈತಾರೆ ಬೈತಾರೆ, ಲಾಸ್ಟ್ಗೆ ಹೊಡೆದು ಹೊಡಿತಾರೆ, ಹಿಂದೆ ಮುಂದೆ ನೋಡಲ್ಲ. ಕೆಲವರು ಮಕ್ಕಳೇ ತಂದೆ ತಾಯಿನೂ ಹೊಡಿತಾರೆ. ಮಕ್ಕಳೇ ತಂದೆ ತಪ್ಪು ಮಾಡಿದ್ರೆ ಮಗನೇ ಹೊಡೆದಾಕ್ತಾರೆ. ಕೆಲವರು ಹೆಣ್ಮಕ್ಳೇ ಹೊಡೆದಾಕ್ತಾರೆ ತಂದೆನ. ಮಕ್ಕಳ ತನನೇ ಕೆಲವರು ಹೊಡೆಸ್ಕೊಳ್ತಾರೆ ಇಂಥವ್ರು. ಆಮೇಲೆ ಆಫೀಸುಗಳಲ್ಲಿ ಇರ್ಬೋದು, ಅಥವಾ ಬೇರೆ ಅಂಗಡಿ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಅಥವಾ ಯಾವುದೋ ಟ್ರಾನ್ಸ್ಪೋರ್ಟ್ ಕಂಪನಿ ಇರ್ಬೋದು, ಡ್ರೈವರ್ಗಳಾಗಿರ್ಬೋದು, ಸಂಶೋಧನಾ ಕೇಂದ್ರಗಳಾಗಿರ್ಬೋದು, ಅಲ್ಲಿ ಕೂಡ ಕೆಲವರು ಕುಡ್ಕೊಂಡು ಹೋಗ್ತಾರೆ, ವೀಕ್ನೆಸ್ ಅವರು. ಅಲ್ಲಿ ಮೇಲಿನ ಆಫೀಸರು ಏನು ಹೇಳ್ತಾರೆ, ಕುಡ್ಕೊಂಡು ಬರಬಾರ್ದು ಅಂತಾರೆ, ಡ್ಯೂಟಿಗೆ ಕುಡ್ಕೊಂಡು ಬರಬಾರ್ದು ಅಂತಾರೆ. ಆದರೆ ಇವನು ಕುಡ್ಕೊಂಡೇ ಹೋಗ್ತಿರ್ತಾನೆ, ಅದಕ್ಕೆ ಅವರು ಕೆಲಸದಿಂದ ತೆಗೆದು ಬಿಡ್ತಾರೆ. ಇಲ್ಲಿ ನಿಮಗೆ ಏನು ಅರ್ಥ ಆಯ್ತು ಈಗ? ಆಫೀಸ್ನಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಿದ್ರೆ ಅವ್ರ ಮೇಲಿನ ಆಫೀಸರ್ಗಳಿರ್ತಾರೆ ಕೆಲವರು, ಅಥವಾ ಅಕ್ಕಪಕ್ಕದಲ್ಲಿ ಇರೋ ಇರೋರು ಇರ್ತಾರೆ. ಕೆಲವರು ಕಾಮುಕರು ಇರ್ತಾರೆ. ಕಾಮುಕರು ಕಾಮುಕರು ಅಂದ್ರೇನು? ಆಫೀಸ್ನಲ್ಲಿ ಕೆಲಸ ಮಾಡೋರು ಇರ್ತಾರೆ ಅಕ್ಕಪಕ್ಕ ಹೆಣ್ಮಕ್ಳು, ಅವ್ರಿಗೆ ಲೈಂಗಿಕವಾಗಿ ಟಾರ್ಚರ್ ಕೊಡೋದು. ಲೈಂಗಿಕವಾಗಿ ಮದುವೆ ಆಗಿದ್ದರೂ ಕೂಡ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಮದುವೆ ಆಗಿದ್ದರೂ ಕೂಡ ಅವರು ಮೇಲೆ ಕೆಲಸ ಮಾಡ್ತಾರಲ್ಲ ಅವ್ರು ಇರ್ಬೋದು, ಅಥವಾ ಜೊತೆಯಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರು ಇರ್ಬೋದು, ಗಂಡಸರು ಆ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಾರೆ. ಆ ಹೆಣ್ಮಕ್ಳು ಆ ಟಾರ್ಚರ್ನ ತಡ್ಕೊಳಕ್ಕಾಗದೆ ಪಾಪ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಕೆಲಸ ಬಿಟ್ಬಿಡ್ತಾರೆ ಹೆಣ್ಮಕ್ಳು. ಹಾಗೆ ದೂರ ಆಗ್ತಾರೆ ಕೆಲವು ಹೆಣ್ಮಕ್ಳು. ಇನ್ನು ಗಂಡು ಮಕ್ಕಳು ಅಲ್ಲಿ ಯಾರೋ ಮೇಡಮ್ಮು ತನಗಿಂತ ಮೇಲೆ ಇರೋರು, ಇಲ್ಲ ಓನರ್ ಇರ್ಬೋದು ಮೇಡಮ್ಮು, ಇಲ್ಲ ಸೂಪರ್ವೈಸರ್ ಇರ್ಬೋದು ಮೇಡಮ್ಮು, ಮ್ಯಾನೇಜರ್ ಇರ್ಬೋದು ಮೇಡಮ್ಮು, ಆ ಮೇಡಮ್ ಕಾಟ ತಡ್ಕೊಳಕ್ಕಾಗದೆ ಗಂಡು ಮಕ್ಕಳು ಅಲ್ಲಿಂದ ಕೆಲಸ ಬಿಟ್ಬಿಡ್ತಾರೆ, ದೂರ ಆಗ್ತಾರೆ. ಇಲ್ಲ ಟಾರ್ಚರ್ಗೆ ಒಳಗಾಗ್ತಾರೆ, ಇಲ್ಲ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಆ ಕಾರಣದಿಂದ ದೂರ ಆಗ್ತಾರೆ. ಅದೇ ಸಾಂಸಾರಿಕ ಮನೆಯಲ್ಲಿ ಗಂಡನ ಕಾಟ ತಾಳಲಾರ್ದೆ ಹೆಂಡ್ತಿ ಓಡೋಗ್ಬೋದು, ಹೆಂಡ್ತಿ ಕಾಟ ತಾಳಲಾರ್ದೆ ಗಂಡ ಓಡೋಗ್ಬೋದು, ಒಟ್ಟಲ್ಲಿ ದೂರ ಆಗ್ತಾರೆ. ಇವು ಅತಿರೇಕಕ್ಕೆ ಹೋದಾಗ, ಅತಿರೇಕ ಅಂದ್ರೆ ಏನು, ತಡ್ಕೊಳಕ್ಕೆ ಆಗದೆ ಇರೋವಾಗ ಓ ಕೆಲವರು ಕೊಲೆನೂ ಮಾಡಿಬಿಡ್ತಾರೆ. ಹಿಂಸೆಗೆ ಒಳಗಾದವರು, ಸಂತ್ರಸ್ತರು, ಯಾರು ಹಿಂಸೆ ಕೊಡ್ತಾರೋ ಅವ್ರಿಗೆ ಕೊಲೆ ಕೂಡ ಮಾಡಿಬಿಡ್ತಾರೆ. ಇವೆಲ್ಲ ಸಹಜವಾಗಿ ನಡೆಯುತ್ತೆ.
ಇಲ್ಲಿ ದೂರ ಆದವರು ಅಂದರೆ ಹೆಂಡ್ತಿಯಿಂದ ಗಂಡ ದೂರ ಆಗ್ತಾನೆ. ಆಗ ಯಾರೋ ಕೇಳ್ತಾರೆ ಅವನಿಗೆ, ಯಾಕಯ್ಯ ನಿಮ್ಮ ಹೆಂಡ್ತಿಯಿಂದ ನೀನು ದೂರ ಆಗ್ಬಿಟ್ಟಿದೀಯಾ ಅಂತ. ಆವಾಗ ಅವನು ಹೇಳ್ತಾನೆ, ಅವಳು ಸರಿಲ್ಲ, ಅವಳು ಸರಿಲ್ಲ ಅವಳು ಅಂತ ಹೇಳ್ತಾನೆ. ಆಗ ಅವನು ಕೇಳ್ತಾನೆ, ಫ್ರೆಂಡ್ ಆದವನು ಅಥವಾ ಯಾರೋ ಒಬ್ಬರು, ಯಾಕೆ ನಿಮ್ಮ ಹೆಂಡ್ತಿ ಸರಿಲ್ಲ ಅಂತ. ಅಯ್ಯೋ ಅವಳು ಎಲ್ಲದರಲ್ಲೂ ಸರಿ ಇದ್ದಾಳೆ, ನನ್ನ ಬಟ್ಟೆ ವಾಶ್ ಮಾಡಿಕೊಡ್ತಾಳೆ, ನನಗೆ ಟೈಮ್ ಸರಿಯಾಗಿ ಊಟ ಹಾಕ್ತಾಳೆ, ಆಮೇಲೆ ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಎಲ್ಲ ಟಿಫನ್ ಕ್ಯಾರಿಯರ್ ಊಟ ಹಾಕಿ ಎಲ್ಲ ರೆಡಿ ಮಾಡಿ ಕೊಡ್ತಾಳೆ, ಅವಳು ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾಳೆ, ನಾನು ಕಾಯಿಲೆ ಬಿದ್ದಿರೋವಾಗ ಹಾಸ್ಪಿಟ್ಲಲ್ಲಿರೋವಾಗೆಲ್ಲ ಚೆನ್ನಾಗಿ ನೋಡಿದ್ದಾಳೆ, ಅವಳು ತುಂಬ ಒಳ್ಳೆಯವಳೆ. ಆದರೆ ಅವಳಿಗೆ ಮೆಂಟಲ್ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಬಿ ಪಿ ರೈಸ್ ಆಗಿಬಿಡುತ್ತೆ, ಕೋಪ ಬಂದ್ಬಿಡುತ್ತೆ ಅವಳಿಗೆ. ಆ ಟೈಮಲ್ಲೇ ತರಕಾರಿ ಕೊಯ್ತಾ ಇದ್ದರೆ ಅವಳು ಅಡುಗೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ತರಕಾರಿ ಕೊಯ್ತಾ ಇದ್ದರೆ ಆ ಚಾಕುನಲ್ಲೇ ಎತ್ತಿ ನನ್ನ ಮೇಲೆ ಎಸಿತಾಳೆ, ನನ್ನ ಮೇಲೆ ಹೊಡೆದ್ಬಿಡ್ತಾಳೆ ಚಾಕುನಲ್ಲೇ. ಹಾಗೆ ಚಪಾತಿ ಮಾಡುವಾಗ ಲಟ್ಟಣಿಗೆ ಇರುತ್ತಲ್ಲ, ಚಪ್ಪಾಣಿಗೆ ಚಪಾತಿ ಮಾಡುವಾಗ ಲಟ್ಟಣಿಗೆ, ಆ ಲಟ್ಟಣಿಗೆಗಳನ್ನೆಲ್ಲ ಹೊಡೆದು ಬಿಡ್ತಾಳೆ, ಎತ್ತಿ ಎಸ್ದು ಬಿಡ್ತಾಳೆ ನನ್ನ ಮೇಲೆ. ಇನ್ನು ಅಡುಗೆ ಮಾಡುವಾಗ ಇಟ್ಕೋಲು ಅಂತಾರೆ, ಮುದ್ದೆ ತೊಳಸ್ತಾರಲ್ಲ ಮುದ್ದೆ, ಆ ಕೋಲೆಲ್ಲ ಹೊಡೆದು ಬಿಡ್ತಾಳೆ ಅವಳು. ಕೈಗೆ ಏನು ಸಿಕ್ಕಿದ್ರೆ ಅಡುಗೆ ಮನೆಯಲ್ಲೇ ಪಾತ್ರೆ ಸಿಕ್ಕಲಿ, ಲೋಟ ಸಿಕ್ಕಲಿ, ತಟ್ಟೆ ಸಿಕ್ಕಲಿ, ಅದರಲ್ಲಿ ಹೊಡೆದು ಬಿಡ್ತಾಳೆ ಅವಳು. ಅಷ್ಟು ಕೋಪ ಅವಳಿಗೆ, ಬಿ ಬಿ ಪಿ ರೈಸ್ ಆಗಿಬಿಡುತ್ತೆ ಅವಳಿಗೆ. ತುಂಬ ಕೋಪಿಷ್ಟ್ಲು. ಏನಾರ ಕೇಳಿದ್ರೆ ಜಗಳಕ್ಕೆ ನಿಂತ್ಕೋತಾಳೆ ಅರ್ಧ ಗಂಟೆ. ಅಯ್ಯೋ ಅವಳು ಹಿಂಸೆ ತಾಳಲಾರ್ದೆ ನಾನು ಸಾಕಾಗ್ಬಿಡುತ್ತೆ ಕಡೆಯ. ಎಲ್ಲದರಲ್ಲೂ ಒಳ್ಳೆ ಅವಳೆ, ಇದೊಂದು ದುರ್ಬುದ್ಧಿ ಅವಳದು ನನಗಿಷ್ಟ ಆಗಲ್ಲ, ಈ ಒಂದು ದುರ್ಬುದ್ಧಿ ಇದೆಯಲ್ಲ ಸಣ್ಣ ಬುದ್ಧಿ ಅವಳದು, ಅದು ನನಗಿಷ್ಟ ಆಗಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾರೆ ಕೆಲವರು. ಇನ್ನು ಕೆಲವರು ಏನು ಹೇಳ್ತಾರೆ ಗಂಡಸರು, ಅಯ್ಯೋ ಅವಳು ಸರಿಯಿಲ್ಲ ಕೊಡೋ, ಎಲ್ಲದರಲ್ಲೂ ಒಳ್ಳೆ ಒಳ್ಳೆ, ನನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ, ಆದರೆ ಅವಳು ಈ ಹೊರಗಡೆಯಿಂದ ಯಾರನ್ನ ನನ್ನ ಫ್ರೆಂಡ್ಸು ಅಥವಾ ಬೇರೆ ಯಾರನ್ನ ಗ ಗಂಡಸರು ಇರ್ತಾರಲ್ಲ, ಅವಳು ಡ್ಯೂಟಿಗೆ ಹೋಗ್ತಾಳಲ್ಲ ಅವಳು, ಅಲ್ಲಿ ಯಾರನ್ನ ಗಂಡಸರು ಇರ್ತಾರಲ್ಲ ಅಂಥ ಸಹವಾಸ ಮಾಡ್ಕೊಬಿಡ್ತಾಳೆ ಅವಳು, ಸರಿಯಿಲ್ಲ ಅವಳು. ಬೇರೆಯವರ ಬೇರೆ ಗಂಡಸರು ಅಂದರೆ ಸ್ವಲ್ಪ ಇದೆ ಅವಳಿಗೆ, ಸರಿಯಿಲ್ಲ ಅವಳು. ಎಲ್ಲ ಸರಿನೇ, ನನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ, ಆದರೆ ಅವೊಂದು ದುರ್ಬುದ್ಧಿ ಇದೆ ಅವಳಿಗೆ, ಬೇರೆ ಗಂಡಸರ ಸಹವಾಸ ಇದೆಯಲ್ಲ ಅದು ನನಗಿಷ್ಟ ಆಗಲ್ಲ, ಅದಕ್ಕೆ ಬೇಡ ಅವಳು ಸಹವಾಸ ಅಂದ್ಬಿಟ್ಟು ದೂರ ಆಗ್ಬಿಟ್ಟಿದ್ದೀನಿ ಅಂತ ಕೆಲವರು ಹೇಳ್ತಾರೆ. ಕೆಲವರು ಇಲ್ಲ ಡ್ರೈವರ್ಸ್ ಕೊಟ್ಬಿಟ್ಟಿದ್ದೀನಿ ಅಂತಾರೆ. ಈ ರೀತಿ ಕೆಲವು ಹೆಂಗಸರು ತಪ್ಪು ಮಾಡ್ತಾರೆ. ಇನ್ನು ಕೆಲವು ಹೆಂಗಸರು ಏನು ಮಾಡ್ತಾರೆ, ಗಂಡನ ಹತ್ರ ಇರೋ ದುಡ್ಡೆಲ್ಲ ಎತ್ಕೊಬಿಡ್ತಾರೆ. ದುಡ್ಡೆಲ್ಲ ಅಕೌಂಟಲ್ಲಿರಲಿ, ಜಾಬ್ ಪಾಕೆಟಲ್ಲಿರಲಿ ಎತ್ಕೊಬಿಡ್ತಾರೆ. ಇಲ್ಲ ಅವನಿಗೆ ಪೇಮೆಂಟ್ ಬಂದಾಗ ಎಲ್ಲ ಕಿತ್ಕೊಬಿಡ್ತಾರೆ ಹೆಂಗಸರು. ಅದನ್ನು ಏನಕ್ಕೆ ಯೂಸ್ ಮಾಡ್ತಾರೆ, ಬ್ಯೂಟಿ ಪಾರ್ಲರ್ಗೆ, ಮಸಾಜ್ ಸೆಂಟ್ರ್ಗಳಿಗೆ, ಮೇಕಪ್ಗೆ ಯೂಸ್ ಮಾಡ್ತಾರೆ, ಹಾಳು ಮಾಡ್ಕೊಬಿಡ್ತಾರೆ ಹೆಂಗಸರು. ಅದಕ್ಕೆ ಅವನಿಗೆ ಆ ಟಾರ್ಚರ್ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಅಯ್ಯೋ ನಮ್ಮ ಹೆಂಡ್ತಿ ಎಲ್ಲದರಲ್ಲೂ ಒಳ್ಳೆಯವಳು, ನನ್ನ ಮೇಲೆ ಏನೂ ಕೋಪ ಮಾಡ್ಕೊಳ್ಳಲ್ಲ, ನನಗೆ ಏನದ್ರಲ್ಲೂ ಅವಳು ಹೊಡೆಯಲ್ಲ ಬೈಯಲ್ಲ, ಹಾಗೇ ಬೇರೆ ಗಂಡಸರ ಸಹವಾಸನೂ ಇಲ್ಲ, ಎಲ್ಲದರಲ್ಲೂ ನನ್ನ ಹೆಂಡ್ತಿ ಒಳ್ಳೆಯವಳು, ಟೈಮ್ ಸರಿಯಾಗಿ ಅಡುಗೆ ಮಾಡಾಕ್ತಾಳೆ, ಎಲ್ಲ ನನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ, ಆದರೆ ನಾನು ಪೇಮೆಂಟ್ ಬರೋಕ್ಕಿಲ್ಲ ಕಾಯ್ತಿರ್ತಾಳೆ, ಎಲ್ಲ ಕಿತ್ಕೊಬಿಡ್ತಾಳೆ, ಒಂದು ರೂಪಾಯಿ ಕೊಡಲ್ಲ ಖರ್ಚಿಗೆ.
ಹಾಗೆ ಅಕೌಂಟಲ್ಲೂ ಇರಲ್ಲ, ಎಲ್ಲ ಎತ್ಕೊಂಡೋಗ್ಬಿಡ್ತಾಳೆ, ಬ್ಯೂಟಿ ಪಾರ್ಲರ್ಗೆ ಇಡ್ತಾಳೆ, ಇಲ್ಲ ಮೇಕಪ್ ಬಾಕ್ಸ್ಗಳಿಗೆ ಇಡ್ತಾಳೆ, ಇಲ್ಲ ಮಸಾಜ್ ಸೆಂಟ್ರ್ಗಳಿಗೆ ಇಡ್ತಾಳೆ, ಅಥವಾ ಇನ್ನೇನೋ ಬಟ್ಟೆಗಳೆಲ್ಲ ತೊಗೊಬಿಡ್ತಾಳೆ, ಅಥವಾ ಇನ್ನೇನೋ ಕೆಲ್ಸಕ್ಕೆ ಬಾರದ ವಸ್ತುಗಳೆಲ್ಲ ಮನೆಗೆ ತೊಗೊಬಿಡ್ತಾಳೆ, ಬೇಜಾನ್ ಸಾಲ ಮಾಡಿಬಿಟ್ಟಿದ್ದಾಳೆ. ಅಯ್ಯೋ ಅವಳು ಸವಾಸನೇ ಬೇಡಪ್ಪ ಅಂತ ಯಾವಾಗೂ ಜಗಳ ಜಗಳ ಆಗಿ ಲಾಸ್ಟ್ಗೆ ಅವಳನ್ನ ಬಿಟ್ಬಿಟ್ಟೆ ನಾನು, ಇಲ್ಲ ಡ್ರೈವರ್ಸ್ ಕೊಟ್ಬಿಟ್ಟೆ ಅಂತ ಅವ್ರು ಹೇಳ್ತಾರೆ. ಇದು ಹೆಣ್ಮಕ್ಳಿಗೂ ಅನ್ವಯಿಸುತ್ತೆ, ಗಂಡಸ್ರಿಗೂ ಅನ್ವಯಿಸುತ್ತೆ. ಗಂಡಸರು ಏನು ಕಮ್ಮಿ ಇಲ್ಲ, ಸಂಬಳ ಬಂದ ತಕ್ಷಣ ಯಾವುದೋ ಬೇರೆ ಹೆಣ್ಮಕ್ಳು ಸವಾಸಕ್ಕೆ ಹೋಗ್ತಾರೆ ಗಂಡಸರು, ಅಥವಾ ಬಾರುಗಳಿಗೆ ಹೋಗ್ತಾರೆ ಫ್ರೆಂಡ್ಸ್ನ ಕರ್ಕೊಂಡು, ಅಥವಾ ಎಲ್ಲೋ ಟ್ರಿಪ್ ಹೋಗ್ಬಿಡ್ತಾರೆ. ಇರೋ ದುಡ್ಡೆಲ್ಲ ಹಾಳು ಮಾಡ್ತಾರೆ. ಪಾಪ ಇಲ್ಲಿ ಮಕ್ಕಳಿರ್ತಾರೆ, ಸ್ಕೂಲ್ ಫೀಸ್ ಕಟ್ಟಬೇಕು, ಡೊನೇಷನ್ ಕಟ್ಟಬೇಕು, ಈ ಕಡೆ ಹೆಂಡ್ತಿ ಅಂತ ಒಬ್ಬರು ಇರ್ತಾರೆ, ಅವ್ರ ಖರ್ಚುಗಳಿರುತ್ತೆ, ಇದು ಯಾವುದು ನೋಡಲ್ಲ ಗಂಡಸರು, ಆ ತಪ್ಪುಗಳು ಮಾಡ್ತಿರ್ತಾರೆ. ಅವನ ಹತ್ರ ಹೇಗೆ ಹೇಗೆ ಸಾಕಾಗಿ ಈ ಅಮ್ಮ ಲಾಸ್ಟ್ಗೆ ಮಕ್ಕಳನ್ನ ಕರ್ಕೊಂಡು ಹುಟ್ಟಿದ ಮನೆಗೆ ಓಡೋಗ್ತಾರೆ, ಇಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಂಥ ಅವ್ರ ಕಾಟ ತಾಳಲಾರ್ದೆ ಅಲ್ವಾ. ಒಟ್ಟಿನಲ್ಲಿ ಇನ್ನೂ ಕೆಲವರು ಇದ್ದಾರೆ ಜೂಜಾಡ್ತಾರೆ. ಜೂಜು ಅಂದ್ರೇನು, ಮನೆಯಲ್ಲಿ ಏನೇ ವಸ್ತುಗಳಿರಲಿ ಅದನ್ನ ಮಾರಿಬಿಡ್ತಾರೆ. ಇಲ್ಲ ಮನೇಲಿ ಹೆಂಡ್ತಿ ಹತ್ರ ಇದ್ದರೆ ದುಡ್ಡು ಕಿತ್ಕೊಬಿಡ್ತಾರೆ, ಹೆಂಡ್ತಿ ಹತ್ರ ಇದ್ದರೆ ಒಡವೆ ಮಾರಿಬಿಡ್ತಾರೆ. ಅಥವಾ ಆಸ್ತಿನ ಸೈಟ್ಗಳಿದ್ರೆ ಸೈಟ್ಗಳನ್ನೇ ಜೂಜಾಡತ್ತಾಗ ಪಣ ಇಟ್ಬಿಡ್ತಾರೆ, ಅಥವಾ ಆಸ್ತಿ ಇದ್ದರೆ ಅದನ್ನೇ ಪಣ ಇಟ್ಬಿಡ್ತಾರೆ. ಯಾರೋ ಜೂಜಾಡೋರು ಜೂಜಿಗೆ ದಾಸರಾಗಿರ್ತಾರೆ. ಆದರೆ ಎಲ್ಲದರಲ್ಲೂ ಒಳ್ಳೆಯವರೇ, ಬೇರೆ ಹೆಂಡ್ತಿನ ಹೊಡೆಯಲ್ಲ, ಮಕ್ಕಳನ್ನ ಹೊಡೆಯಲ್ಲ, ಯಾರ ಮೇಲೂ ಜಗಳ ಮಾಡಲ್ಲ ಈ ವ್ಯಕ್ತಿಗಳು. ಆದರೆ ಜೂಜಾಡ್ತಾರೆ, ಇರೋದೆಲ್ಲ ಹಾಳು ಮಾಡ್ತಾರೆ ಅಡ ಇಟ್ಬಿಟ್ಟು. ಅಂಥವ್ರ ಹತ್ರ ಹೆಂಗೆ ಇವ್ರು ಸಂಸಾರ ಮಾಡೋದು? ಹೇಳಿ ಹೇಳಿ ಸಾಕಾಗಿರುತ್ತೆ ಹೆಂಡ್ತಿ. ಮಕ್ಕಳನ್ನ ಕರ್ಕೊಂಡು ಹೊರಟಾಗ್ತಾರೆ ಹುಟ್ಟಿದ ಮನೆಗೆ. ಅಥವಾ ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅಥವಾ ಲಾಸ್ಟ್ಗೆ ಇವನೇ ಜೂಜಾಡಿ ಆಡಿ ಲಾಸ್ಟ್ಗೆ ಸಾಲವೆಲ್ಲ ಮಾಡಿ ಇವನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಹಾಗೇನೋ ಆಗುತ್ತೆ. ಇನ್ನು ಕೆಲವು ಕಡೆ ಟ್ರೈನಿಂಗ್ ಕಲಿಯುವಂಥ ಹುಡುಗರು ಸ್ಕೂಲುಗಳಲ್ಲಿರ್ಬೋದು, ಕಾಲೇಜುಗಳಲ್ಲಿರ್ಬೋದು, ಅಥವಾ ಟ್ರೈನಿಂಗ್ ಸೆಂಟ್ರ್ಗಳಲ್ಲಿರ್ಬೋದು. ಟ್ರೈನಿಂಗ್ ಕಲಿಯುವಾಗ ಯಾರು ಟ್ರೈನಿಂಗ್ ಕಲಿಸ್ತಾರೆ ವಿದ್ಯಾರ್ಥಿಗಳಿಗೆ, ಟ್ರೈನಿಂಗ್ ಕಲಿಸೋರು ಟ್ರೈನರ್ಗಳು ಕಾಲಲ್ಲೇ ಒದ್ಬಿಡ್ತಾರೆ. ಇವರೇ ಇವರಿಗೆ ಏನು ಸಿಕ್ಕಿದ್ರೆ ಅದರಲ್ಲಿ ಹೊಡೆದ್ಬಿಡ್ತಾರೆ, ಕಾಲಲ್ಲೇ ಒದ್ಬಿಡ್ತಾರೆ. ಆ ಟಾರ್ಚರ್ ತಡಿಲಾರ್ದೆ ಪಾಪ ಇವರು ಆ ಟ್ರೈನಿಂಗ್ ಹೋಗೋದೇ ಬಿಟ್ಬಿಡ್ತಾರೆ, ಆ ಕೆಲಸನೂ ಬೇಡ ಯಾವುದೂ ಬೇಡ ಅಂತ. ಈ ರೀತಿ ಎಲ್ಲ ಒಳ್ಳೆಯವರೇ ಇರ್ತಾರೆ. ಟೈಮ್ ಸರಿಯಾಗಿ ಟೀ ಕೊಡಿಸ್ತಾರೆ, ಟೈಮ್ ಸರಿಯಾಗಿ ಊಟ ಕೊಡಿಸ್ತಾರೆ, ಟೈಮ್ ಸರಿಯಾಗಿ ಪಾನಿಪುರಿ ಕೊಡಿಸ್ತಾರೆ, ಗೋಬಿ ಕೊಡಿಸ್ತಾರೆ, ಗೋಬಿ ಮಂಚೂರಿ ಕೊಡಿಸ್ತಾರೆ, ಹೋಟೆಲ್ ಹೋಟೆಲ್ಗಳಲ್ಲಿ ಮಸಾಲೆ ದೋಸೆ ಕೊಡಿಸ್ತಾರೆ, ಜ್ಯೂಸ್ ಅಂಗಡಿ ಅಂಗಡಿಗಳಲ್ಲಿ ಜ್ಯೂಸ್ ಕೊಡಿಸ್ತಾರೆ, ಬೇಕರಿಗಳಲ್ಲಿ ಸ್ವೀಟ್ ಕೊಡಿಸ್ತಾರೆ, ಮಿಕ್ಚರ್ ಕೊಡಿಸ್ತಾರೆ, ಅದೇನೋ ಬನ್ನು ಕೇಕು ಎಲ್ಲ ಇರುತ್ತಲ್ಲ ಎಲ್ಲ ಕೊಡಿಸ್ತಾರೆ. ಬರ್ತ್ಡೇಗಳು ಹೋಗೋ ಸಪೋರ್ಟ್ ಮಾಡ್ತಾರೆ, ಬರ್ತ್ಡೇಗಳಿಗೂ ಹಣ ಖರ್ಚು ಮಾಡ್ತಾರೆ, ಗಿಫ್ಟುಗಳು ಕೊಡಿಸ್ತಾರೆ. ಆದರೆ ಅವರಲ್ಲಿ ಯಾವುದೋ ಒಂದು ಸಣ್ಣ ಬುದ್ಧಿ ಇರ್ತದೆ, ನಿಮ್ಗೆ ಹಿಡ್ಸಲ್ಲ ಅದು. ಅವರಲ್ಲಿರೋ ಸಣ್ಣ ಬುದ್ಧಿ ಇರುತ್ತಲ್ಲ, ಅದು ನಿಮ್ಗೆ ಹಿಡ್ಸಲ್ಲ.
ಫ್ಯಾಕ್ಟ್ರಿಗಳಲ್ಲಿ, ಅಂಗಡಿಗಳಲ್ಲಿ, ಹೋಟ್ಲುಗಳಲ್ಲಿ ಓನರ್ಗಳು ಟೈಮ್ ಸರಿಯಾಗಿ ಪೇಮೆಂಟು ಕೊಡ್ತಾರೆ, ಟೈಮ್ ಸರಿಯಾಗಿ ಪೇಮೆಂಟು ಕೊಡ್ತಾರೆ. ಏನಾದರೂ ಮಧ್ಯದಲ್ಲಿ ಖರ್ಚಿಗೆ ಬೇಕಾದರೆ ಅಡ್ವಾನ್ಸು ಕೊಡ್ತಾರೆ. ಆದರೆ ಟಾರ್ಚರ್ ಕೊಡ್ತಾರೆ. ಏನೋ ಒಂದು ತುಂಬ ಕೋಪಿಷ್ಟ ಆಗಿರ್ತಾರೆ, ಅಥವಾ ಇನ್ನೇನೋ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ ಈ ಓನರ್ಗಳು, ಮ್ಯಾನೇಜರ್ಗಳು, ಸೂಪರ್ವೈಸರ್ಗಳು. ಕೆಲವರು ಫ್ರೆಂಡ್ಸ್ ಇರ್ತಾರೆ, ತುಂಬ ಒಳ್ಳೆಯವ್ರು ಇರ್ತಾರೆ, ಆದರೆ ಲೈಂಗಿಕವಾಗಿ ನೋಡೋ ದೌರ್ಜನ್ಯ ಕೊಡೋಕೆ ನೋಡ್ತಾರೆ, ಅಥವಾ ಇನ್ನೇನೋ ದೌರ್ಜನ್ಯ ಮಾಡೋಕ್ಕೆ ನೋಡ್ತಾರೆ, ಅಥವಾ ಅಹಂಕಾರವಾಗಿ ಮಾತಾಡ್ತಾರೆ. ಕೆಲವರು ಮನೆಗಳಲ್ಲಿ ಹೆಂಡ್ತಿ ಹೆಂಡ್ತಿಗಳ ಮೇಲೆ ಗಂಡಂದರು ದುಡಿಯೋರು, ಮನೆಯಲ್ಲಿ ದುಡಿಯೋರು ದುಡಿದೇ ಇರ್ತಾರಲ್ಲ, ಅವ್ರ ಮೇಲೆ ಅಹಂಕಾರವಾಗಿ ಮಾತಾಡ್ತಾರೆ. ನಾನು ದುಡ್ದು ದುಡ್ದು ತಂದಾಕ್ತಾಯಿದ್ದೀನಿ, ನೀವು ಹಂದಿಗಳಾಗೆ ತಿಂತೀರಾ, ಹಂದಿಗಳಾಗೆ ತಿಂತೀರಾ, ನಿಮ್ಮನ್ನು ಕುರಿಗಳಾಗೆ ಮೇಯಿಸ್ತಾ ಇದ್ದೀನಿ ನಾನು, ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಟಾರ್ಚರ್ ಕೊಡ್ತಾರೆ. ಆವಾಗ ಇವ್ರಿಗೆ ಕೋಪ ಬರುತ್ತೆ, ನೋಡಿ ನಾವು ದುಡಿತಾ ಇಲ್ಲ ಅಂತ, ನಮ್ಮನ್ನು ಕುರಿಗಳಾಗೆ ಸಾಕ್ತಾ ಇದ್ದೀನಿ ಅಂತಾನೆ, ನಮ್ಮನ್ನು ಹಂದಿಗಳಿಗೆ ಹೋಲಿಸ್ತಾರೆ, ಇನ್ನೂ ಏನೇನಕ್ಕೋ ಹೋಲಿಸ್ತಾರೆ, ಬೈತಾರೆ. ಇವರು ಅಹಂಕಾರವಾಗಿ ಮಾತಾಡ್ತಾರೆ. ಕೆಲವರಿಗೆ ತುಂಬ ಅಹಂಕಾರ ಇರ್ತಾರೆ, ದುಡಿತೀನಿ ಅನ್ನೋ ಅಹಂಕಾರ ಇರ್ತದೆ. ಆ ಕಾಟ ತಾಳಲ್ಲ ಲಾಲಾರ್ದೆ ಪಾಪ, ಆ ಕಾಟ ತಾಳಲಾರ್ದೆ ತಾಳಲಾರ್ದೆ ಇವರು ಇಲ್ಲ ದುಡಿಯೋಕೆ ಹೋಗ್ತಾರೆ, ಇಲ್ಲ ಇನ್ನೆಲ್ಲ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಅವರಿಂದ ಬ್ರೇಕಪ್ ಆಗ್ತಾರೆ, ದೂರ ಆಗ್ತಾರೆ. ಬ್ರೇಕಪ್ ಒಟ್ಟಿನಲ್ಲಿ ಅವರಿಂದ ದೂರ ಆಗ್ತಾರೆ. ಯಾರಾದರೂ ಕೇಳಿದಾಗ ಯಾಕೆ ಅವರಿಂದ ದೂರ ಆದೆ ಅಂದಾಗ, ಅಯ್ಯೋ ಅವರೆಲ್ಲ ಸರಿ, ಅವ್ರ ಹತ್ರ ಒಂದು ಸಣ್ಣ ಬುದ್ಧಿ ಇದೆ, ಆ ಬುದ್ಧಿ ಸರಿ ಇಲ್ಲ, ಒಂಥರ ಸೈಕೋ ಅವರು, ಹುಚ್ಚರು, ಸೈಕೋ ಸೈಕೋ ಥರ ಆಡ್ತಾರೆ, ಹುಚ್ಚರ ಥರ ಆಡ್ತಾರೆ, ಎಲ್ಲ ಸರಿ, ಅದಕ್ಕೆ ಅವ್ರ ಸಹವಾಸ ಬೇಡ ನಮಗೆ ಅಂತ ಬಿಟ್ಬಿಟ್ಟು ಅವರಿಂದ ದೂರ ಆಗಿದ್ದೀನಿ ಅಂತ ಹೇಳ್ತಾರೆ. ಇವರ ಒಟ್ಟಿನಲ್ಲಿ ಎಲ್ಲ ಒಳ್ಳೆಯವರು, ಎಲ್ಲ ಒಳ್ಳೆಯವರು, ಆದರೆ ಯಾವುದೋ ಒಂದು ಅವರಲ್ಲಿ ಸೈಕೋ ಮಾನಸಿಕತೆ, ಮಾನಸಿಕ ರೋಗ ಇರುತ್ತೆ, ಸಣ್ಣ ಬುದ್ಧಿ ಇರುತ್ತೆ, ದುರ್ಬುದ್ಧಿ ಇರುತ್ತೆ, ಅದರಿಂದ ದೂರ ಆಗಬೇಕಾಗುತ್ತೆ ಅಲ್ವಾ? ಅಷ್ಟೇ ತಲೆ ಎಲ್ಲ ಒಳ್ಳೆಯವರೇ ಅವರು, ಎಲ್ಲದರಲ್ಲೂ ಒಳ್ಳೆಯವರೇ, ಆದರೆ ಒಂದು ಸಣ್ಣ ಬುದ್ಧಿ. ಇದನ್ನು ಹೇಳೋದು Vakra buddhi ಅಂತ. ಇದನ್ನೇನು ಹೇಳ್ತಾರೆ? Vakra buddhi. ಒಬ್ಬೊಬ್ರಿಗೂ ಒಂದೊಂದು Vakra buddhi ಇರುತ್ತೆ. ನಾಯಿಗೆ ನಾಯಿಗೆ ಏನು ಬುದ್ಧಿ ಇರುತ್ತೆ? ಅದಕ್ಕೂ ಒಂದು Vakra buddhi ಇರುತ್ತೆ. ಕಂಡು ಕಂಡವ್ರ ಮೇ ನೋಡಿ ಬಗಳೋದು, ಅಥವಾ ಏಸಿಗೆ ತಿನ್ನೋದು, ಏಸಿಗೆ ತಿನ್ನೋದು ನಾಯಿ ಬುದ್ಧಿ. ಅಥವಾ ಜೊಲ್ ಸುರಿಸ್ಕೊಂಡು ನಾಲ್ಗೆ ಸುರಿಸ್ಕೊಂಡು ಎಲ್ಲ ಬಿಟ್ಟು ಅದು ಕೆಲವು ಹೆಣ್ಣು ನಾಯಿಗಳ ಹಿಂದೆ ಗಂಡು ನಾಯಿಗಳು ಹೋಗ್ತಾವಲ್ಲ, ಹತ್ತು ಐದು ಆ ಥರ ದುರ್ಬುದ್ಧಿ ಕೆಲವು ನಾಯಿ ಬುದ್ಧಿ ಅಂತಾರಲ್ಲ. ನಾಯಿ ಬಾಲ ಡೊಂಕು, ಅದಕ್ಕೆ ಬಾ ನಾಯಿ ಬಾಲನ ಎಷ್ಟು ಸರಿ ಮಾಡಿದ್ರೂ ಅದು ಸರಿ ಹೋಗಲ್ಲ, ಡೊಂಕೆ. ಹುಣಸೆ ಮರ ಹುಳಿನೇ, ಅದು ಎಷ್ಟೇ ವಯಸ್ಸಾಗಲಿ ಹುಣಸೆ ಮರಕ್ಕೆ ಅದು ಹುಳಿನೇ ಅಲ್ವಾ? ಹಾಗೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರೆ ಕೆಲವರು, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರೆ.
ಈ ಗುಣಗಳು ಎಲ್ಲಿಂದ ಬರ್ತವೆ ಇವ್ರಿಗೆ? ಅವ್ರಿಗೆ ವಂಶವಾಹಿ ಡಿ ಎನ್ ಎ, ಅವ್ರ ಡಿ ಎನ್ ಎನಲ್ಲಿ ಅವ್ರ ತಾತ ಮುತ್ತಾತ ಅಜ್ಜಿ ಇರ್ತಾರಲ್ಲ, ಯಾರೋ ಕೆಟ್ಟವರು, ಈ ಥರ ದುರ್ಬುದ್ಧಿ ಇರೋರು, ಅವ್ರ ಗುಣಗಳು ಇವ್ರಿಗೆ ಬಂದ್ಬಿಡುತ್ತೆ. ಅದಕ್ಕೆ ನೋಡಿ ಬೈತಿರ್ತಾರೆ ಕೆಲವರು, ಎಲ್ಲ ಇವನಿಗೆ ಅವ್ರ ತಾತನ ಬುದ್ಧಿ, ಎಲ್ಲ ಇವನಿಗೆ ಅವ್ರ ಮಾವನ ಬುದ್ಧಿ, ಎಲ್ಲ ಇವನಿಗೆ ಅವ್ರ ಚಿಕ್ಕಪ್ಪನ ಬುದ್ಧಿ, ಎಲ್ಲ ಇವನಿಗೆ ಅವ್ರ ದೊಡ್ಡಪ್ಪನ ಬುದ್ಧಿ, ಎಲ್ಲ ಇವನಿಗೆ ಅವ್ರ ಅತ್ತೆ ಬುದ್ಧಿ ಅಂತ ಬೈತಿರ್ತಾರೆ ಈ ಮಕ್ಕಳಿಗೆ ಕೆಲವು ದೊಡ್ಡವರು. ಅದು ಡಿ ಎನ್ ಎನಲ್ಲಿ ಬಂದ್ಬಿಡುತ್ತೆ ಅವ್ರಿಗೆ. ರಕ್ತಗತವಾಗಿ ಅವ್ರ ಶರೀರದಲ್ಲಿರುವ ಶೆಲ್ಸ್ ಇರುತ್ತಲ್ಲ, ಜೀವಕೋಶಗಳು, ಅವುಗಳ ಮುಖಾಂತರ ವಂಶ ಪಾರಂಪರ್ಯವಾಗಿ ಕೆಲವು ಗುಣಗಳು ಬರುತ್ತೆ. ವಂಶ ಪಾರಂಪರ್ಯವಾಗಿ ಕೆಲವು ಗುಣಗಳು ಬರುತ್ತೆ. ಕೆಲವರು ತಮ್ಮ ಸಂಘ ಸಹವಾಸ, ಸಂಘ ಸಹವಾಸ ಅಂದರೆ ಇವರು ಒಳ್ಳೆಯವರಾಗಿರ್ತಾರೆ, ಸಂಘ ಸಹವಾಸ, ಸಂಘ ಸಹವಾಸದಿಂದ ಸನ್ಯಾಸಿ ಕೆಟ್ಟ, ಇಲ್ಲ ಸಂಘ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಕೆಲವರು ಬೈತಾರೆ. ನೋಡಿರ್ಬೋದು, ನಮ್ಮಂಥ ಸನ್ಯಾಸಿಗಳು ಕೂಡ ಕೆಲವರು ದುಷ್ಟರ ಸಹವಾಸ ಮಾಡಿದ್ರೆ ನಾವು ಕೆಟ್ಟೋಗ್ಬಿಡ್ತೀವಿ ಅಲ್ವಾ? ಹಾಗೆ ಕೂಡ ಕೆಲವರು ಕೆಟ್ಟಿರ್ತಾರೆ. ಅಂದರೆ ಬೀಡಿ ಕುಡಿಯೋದು, ಸಿಗರೆಟ್ ಕುಡಿಯೋದು, ಪಾನ್ ಪರಾಗ್ ಆಗೋದು, ಎಣ್ಣೆ ಹೊಡೆಯೋದು, ಕಳ್ತನ ಮಾಡೋದು, ಇದೆಲ್ಲ ಕಲ್ತಿರ್ತಾರೆ ಕೆಲವರು. ಕೆಲವರು ಗ್ಯಾಂಗ್ ರೇಪಿಸ್ಟ್ಗಳು ಆಗ್ತಾರೆ, ಗ್ಯಾಂಗ್ ರೇಪ್ ಕೂಡ ಮಾಡ್ತಾರೆ. ಇವ್ರಿಗೇನು ಗ್ಯಾಂಗ್ ಗ್ಯಾಂಗ್ ರೇ ರೇಪ್ ಮಾಡ್ಬೇಕಂತ ಅನ್ಸೋದೇ ಇಲ್ಲ ಕೆಲವ್ರಿಗೆ, ಆ ಬುದ್ಧಿನೇ ಇರಲ್ಲ. ಯಾರೋ ದುಷ್ಟರ ಸಹವಾಸ ಮಾಡಿ ಗ್ಯಾಂಗ್ ರೇಪಿಸ್ಟ್ಗಳಾಗ್ಬಿಡ್ತಾರೆ. ಅವ್ರ ಜೊತೆ ಸೇರಿ ಇವರು ಕೂಡ ರೇಪ್ ಮಾಡ್ತಾರೆ ಹೆಣ್ಮಕ್ಳಿಗೆ. ಆವಾಗ ಏನಾಗ್ತಾರೆ, ಜೈಲಿಗೆ ಹೋಗ್ತಾರೆ, ಅಷ್ಟೇ ಅವ್ರ ಕತೆ. ಪೊಲೀಸ್ನವರು ಅಪರಾಧಿಗಳಿಗೆ ಏನು ಮಾಡ್ತಾರೆ, ತಪ್ಪು ಮಾಡಿದವ್ರಿಗೆ, ಅವ್ರು ಯಾರೋ ಆಗಿರ್ಬೋದು, ಪೊಲೀಸ್ನವ್ರು ಏನು ಮಾಡ್ತಾರೆ, ಚೆನ್ನಾಗಿ ಎತ್ತಾಕೊಂಡೋಗಿ ಇವ್ರನ್ನ ಎತ್ತಾಕೊಂಡೋಗಿ ಚೆನ್ನಾಗಿ ಅಲ್ಲಿ ರುಬ್ತಾರೆ ರುಬ್ತಾರೆ ಅಲ್ವಾ? ಹೀಗೆ ಯಾರು ತಪ್ಪು ಮಾಡ್ತಾರೆ, ಯಾರು ಅಹಂಕಾರ ಪಡ್ತಾರೆ ಅವ್ರಿಗೆ ಖಂಡಿತ ಶಿಕ್ಷೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಿಮಗೆ ವಂಶ ಪರಂಪರವಾಗಿ ಗುಣ ಈ ಕೆಟ್ಟ ಗುಣಗಳು ಬಂದಿದೆಯೋ ನನಗೆ ಗೊತ್ತಿಲ್ಲ, ಅಥವಾ ಯಾರನ್ನ ಮಾಯಾ ಮಾಟ ಮಾಡಿ ನಿಮ್ಮನ್ನು ಕೆಡಿಸಿದಾರೋ ಗೊತ್ತಿಲ್ಲ, ಅಥವಾ ಸಂಘ ಸಹವಾಸದಿಂದ ಯಾರೋ ದುಷ್ಟರ ಸಹವಾಸ ಮಾಡಿ ನೀವು ಕೆಟ್ಟಿದ್ದೀರೋ ಗೊತ್ತಿಲ್ಲ. ಒಟ್ಟಲ್ಲಿ ನೀವು ನಿಮ್ಮಲ್ಲಿ ವಕ್ರಬುದ್ಧಿ ಅನ್ನೋದು ಸೇರ್ಕೊಬಿಟ್ಟಿದೆ. ಅಷ್ಟೇ ಅಲ್ಲ, ಗ್ರಹಗಳ ದೋಷ, ಗ್ರಹಗಳ ಬಲ ನಿಮಗಿಲ್ಲದೆ ಹೋದರೆ, ಗ್ರಹಗಳ ಬಲ ಅಂದರೆ ಗುರು ಬಲ ನಿಮಗಿಲ್ಲದೆ ಹೋದರೆ, ದೈವ ಬಲ ನಿಮಗಿಲ್ಲದೆ ಹೋದರೆ, ಅಥವಾ ಮಾತಾ ಪಿತಾ ಪೂರ್ವಜರ ಆಶೀರ್ವಾದ ನಿಮಗಿಲ್ಲದೆ ಹೋದರೆ, ಅಥವಾ ನಿಮ್ಮ ಸ್ನೇಹಿತರ ಒಂದು ಒಳ್ಳೆಯ ಆಶಯ ಶುಭಾಕಾಂಕ್ಷೆಗಳು ನಿಮಗಿಲ್ಲದೆ ಹೋದರೆ ನಿಮಗೆ ದುರ್ಬುದ್ಧಿ ಬಂದಿರ್ಬೋದು. ಗ್ರಹ ನಕ್ಷತ್ರಗಳು ಬಲ ಕಡಿಮೆ ಇರುವಾಗ ನೀವು ಜನಿಸಿದರೆ, ನೀವು ಹುಟ್ಟಿದರೆ, ಅಥವಾ ನೀವು ಆರು ತಿಂಗಳಲ್ಲಿ ಹುಟ್ಟಿದರೆ, ನಿಮ್ಮ ಬುದ್ಧಿಮಟ್ಟ ಕಮ್ಮಿ ಇದ್ದರೆ, ಈ ರೀತಿ ನಿಮಗೆ ದೌರ್ಬಲ್ಯ ಇರ್ಬೋದು, ವೀಕ್ನೆಸ್ ಇರ್ಬೋದು. ಅದಕ್ಕೆ ನಿಮ್ಮನ್ನು ನೋಡಿ ಎಲ್ಲರೂ ಬೈತಾರೆ, ವಕ್ರಬುದ್ಧಿಯವರಿಗೆ, ದುರ್ಬುದ್ಧಿಯವರಿಗೆ, ಸಣ್ಣ ಬುದ್ಧಿಯವರಿಗೆ ಅಂತ ಬೈತಾರೆ. ಒಟ್ಟಲ್ಲಿ ವಕ್ರಬುದ್ಧಿ ಅಂದರೆ ಇಷ್ಟು ಕಾರಣಗಳಿಂದ ಅವ್ರಿಗೆ ಇಷ್ಟು ಕಾರಣಗಳಿಂದ ಅವ್ರಿಗೆ ವಕ್ರಬುದ್ಧಿ ಅನ್ನೋದು ಇರುತ್ತೆ. ಈ ವಕ್ರಬುದ್ಧಿಯಿಂದ ಅವ್ರನ್ನ ದೂರ ಮಾಡೋದು ಹೇಗೆ, ಸರಿ ಮಾಡೋದು ಹೇಗೆ ಅಂದರೆ, ಗ್ರಹ ನಕ್ಷತ್ರಗಳಲ್ಲಿ ಇವರಿಗೆ ಏನು ದೋಷ ಉಂಟಾಗಿದೆ, ಅಥವಾ ಇವರು ತಿನ್ನೋ ಪದಾರ್ಥಗಳು, ಅಥವಾ ಇವರು ಮಾಡೋ ಕೆಲಸ ಕಾರ್ಯಗಳು, ಅಲ್ಲಿ ಕೆಲಸ ಕೆಲಸ ಮಾಡೋ ಕಡೆ ಇವರಿಗಿರೋ ವಾತಾವರಣ, ಅಥವಾ ತನ್ನ ಮನೆ ಹತ್ರ ವಾಸ್ತು ದೋಷ, ತಮ್ಮ ತನ್ನ ಮನೆ ಹತ್ರ ಮನೆಯ ಮುಂದೆ ಅಕ್ಕಪಕ್ಕ ಏನಿದೆ, ತಮ್ಮ ಮನೆ ಮುಂದೆ ಅಕ್ಕಪಕ್ಕ ಏನಿದೆ ವಾಸ್ತು ದೋಷ ಅಂತಾರೆ. ಅದರೆಲ್ಲ ಸರಿಯಾಗಿರ್ಬೇಕು. ಎಲ್ಲ ಕಡೆ ಏನೇನು ಎಲ್ಲೆಲ್ಲಿರಬೇಕೋ ಜಾಗದಲ್ಲೇ ಅಲ್ಲಲ್ಲಿರಬೇಕು. ಆಗಲೇ ನಾವು ಉದ್ಧಾರ ಆಗೋದು, ಹಣ ಮಾಡೋದು, ಆಸ್ತಿ ಮಾಡೋದು, ಒಳ್ಳೆ ಹೆಂಡತಿ ಸಿಗೋದು, ಒಳ್ಳೆ ಲವರ್ ಸಿಗೋದು. ಒಳ್ಳೆ ಲವರ್ ಸಿಗಬೇಕಾದ್ರೆ ಲವರ್ ಸಿಗಬೇಕಾದ್ರೆ ಒಳ್ಳೆ ವಾತಾವರಣ ಇರಬೇಕು ನಮ್ಮಲ್ಲಿ. ಒಳ್ಳೆ ಗೃಹ ಬ ಗುರುಬಲ, ಗ್ರಹಗಳ ಬಲ, ನಕ್ಷತ್ರಗಳ ಬಲ, ದೇವತಾ ಬಲ, ಆಮೇಲೆ ಇವೆಲ್ಲ ಇರಬೇಕು. ರಾಶಿ ರಾಶಿಗಳ ಬಲ ರಾಶಿಗಳ ಬಲ ಇರಬೇಕು. ಎಲ್ಲ ಚೆನ್ನಾಗಿದ್ರಲ್ಲೇ ನಾವು ಉದ್ಧಾರ ಆಗೋದು ಎಲ್ಲದರಲ್ಲೂ. ಇಲ್ಲಾಂದರೆ ಎಲ್ಲದರಲ್ಲೂ ಡಲ್ ಆಗ್ತೀವಿ, ಲಾಶ ಆಗ್ತೀವಿ. ಗೊತ್ತಾಯ್ತಾ? ಒಟ್ಟಲ್ಲಿ ಇವತ್ತು ನಾನು ವಕ್ರ ಬುದ್ಧಿ ಅಂದರೆ ಏನು ಅಂತ ಹೇಳಿದಿಲ್ಲಿ. ಸಾಕಷ್ಟು ನಿಮ್ಮ ಜೊತೆಯಲ್ಲಿದ್ದಾರೆ, ಅಕ್ಕಪಕ್ಕ ನಿಮ್ಮ ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಎಲ್ಲರಲ್ಲೂ ವಕ್ರ ಬುದ್ಧಿ ಇರುತ್ತೆ. ಅದು ಸರಿ ಹೋಗ್ಬೇಕಂದ್ರೆ ಹೇಳಿದ್ನಲ್ಲ, ಗ್ರಹ ಬಲ, ನಕ್ಷತ್ರ ಬಲ, ಗುರು ಬಲ, ರಾಶಿಗಳ ಬಲ, ತಿನ್ನೋ ಪ ತಿನ್ನೋ ನಾವು ತಿಂತೀವಲ್ಲ ಪದಾರ್ಥಗಳು, ಅವುಗಳಲ್ಲೂ ಒಳ್ಳೆ ಶುದ್ಧತೆ ಇರಬೇಕು. ನಾವು ವಾಸ ಮಾಡ್ತೀವಲ್ಲ ಅಲ್ಲಿ ಕೂಡ ಶುದ್ಧತೆ ಇರಬೇಕು. ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ ಅಲ್ಲಿ ಕೂಡ ಶುದ್ಧತೆ ಇರಬೇಕು. ಆಗ ನಾವು ಸ್ವಲ್ಪ ಸರಿ ಹೋಗೋದು ಪ್ರಯತ್ನ ಪಟ್ಟರೆ. ಪ್ರಯತ್ನ ಪಡಿ. ಯಾರಿಗೆ ಈ ವಕ್ರ ಬುದ್ಧಿ ಇದೆ ಅವರು ಪ್ರಯತ್ನ ಪಡಬೇಕು. ಯಾರು ಬುದ್ಧಿ ಹೇಳ್ತಾರೆ ಅವ್ರ ಮಾತು ಕೇಳಬೇಕು. ಓಕೆ, ನೀವು ಇಂಥ ವಕ್ರ ಬುದ್ಧಿ ಇರೋರಿಗೆ ಆದಷ್ಟು ಬುದ್ಧಿ ಹೇಳಿ ಅವ್ರ ಹತ್ರ ಒಳ್ಳೆ ಥರ ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡೋಗಿ. ಯಾಕಂದರೆ ಪಾಪ ಅವ್ರದ್ದು ತಪ್ಪಲ್ಲ, ಯಾಕಂದರೆ ಅವ್ರದ್ದು ತಪ್ಪಲ್ಲ. ಅಲ್ಲಿ ಹೇಳಿದಿಲ್ಲ, ವಂಶವಾಹಿ ಗುಣಗಳು, ತಾತ ಮುತ್ತಾತ ಯಾರೋ ಅಂಥ ಗುಣಗಳಿರ್ತದೆ, ಅವ್ರಿಗೆ ಬಂದ್ಬಿಟ್ಟಿರ್ತದೆ. ಅವ್ರು ಏನು ಮಾಡೋಕ್ಕಾಗುತ್ತೆ ಪಾಪ. ಯಾರೋ ಫ್ರೆಂಡ್ಸು ಸರಿ ಇಲ್ಲ, ಅವ್ರ ಜೊತೆ ಸೇರಿಬಿಡ್ತಾರೆ, ಇವರೇನೋ ತಪ್ಪಾಡ್ರಲ್ಲ, ಅವ್ರು ಮಾಡಿದ ತಪ್ಪು ಇವ್ರ ತಲೆ ಮೇಲೆ ಬರುತ್ತೆ ಪಾಪ. ಇಲ್ಲಿ ಕೆಲವ್ರಿಗೆ ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ, ಅವ್ರ ಶರೀರದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಏನೋ ಒಂದು ವ್ಯತ್ಯಾಸ ಇದೆ. ಮಾನಸಿಕವಾಗಿ ಅವ್ರನ್ನ ಸರಿ ಮಾಡಬೇಕು, ದೈಹಿಕವಾಗಿ ಅವ್ರನ್ನ ಸರಿ ಮಾಡಬೇಕು, ದೈಹಿಕವಾಗಿ ಮಾನಸಿಕವಾಗಿ ಅವ್ರನ್ನ ಸರಿ ಮಾಡಬೇಕು, ನಾವು ಪ್ರಯತ್ನ ಪಡಬೇಕು. ಅದು ಬಿಟ್ಟು ಅವ್ರನ್ನ ನಾವು ಮತ್ತೆ ಅವ್ರನ್ನ ಎದುರಾಕ್ಕೊಳ್ಳೋದು, ಬೈಯೋದು, ಅವ್ರ ಮೇಲೆ ನಾವು ಬೇರೆಯವ್ರ ಹತ್ರ ಚಾಡಿ ಹೇಳ್ಕೊಳ್ಳೋದು, ಇದೆಲ್ಲ ಬೇಡ. ನಾವು ಚಾಡಿ ಹೇಳ್ಕೊಂಡ್ರೆ ನಮ್ಮ ಮರ್ಯಾದೆ ಕಡಿಮೆ ಆಗುತ್ತೆ ಅಲ್ವಾ? ಹಾಗೆ ಇದ್ದಕ್ಕಿದ್ದಾಗೆ ನೀವು ಕೆಲಸ ಬಿಡಬೇಡಿ, ಇದ್ದಕ್ಕಿದ್ದಾಗೆ ಮನೆ ಬಿಟ್ಟು ಓಡೋಗಬೇಡಿ, ಹಾಗೆ ಹೆಂಡ್ತಿಗೆ ಟಾರ್ಚರ್ ಕೊಡಬೇಡಿ ದಯವಿಟ್ಟು, ಹಾಗೆ ಮಕ್ಕಳನ್ನ ಕರ್ಕೊಂಡು ನೀವು ಗಂಡನ ಬಿಟ್ಟು ಓಡೋಗಬೇಡಿ. ಆದಷ್ಟು ಪ್ರಯತ್ನ ಪಡಿ. ಯಾರೂ ಇಲ್ಲೊಬ್ರಿಗೆ ಬೇಕಂತಲೇ ಟಾರ್ಚರ್ ಕೊಡಬೇಕಂತ ಯಾರೂ ಅಂದ್ಕೊಳ್ಳಲ್ಲ. ಈ ಜಗತ್ತಿನಲ್ಲಿ ವಿಧಿ ಆಟ, ವಿಧಿ ಆಟ, ಕಾಲ, ಪರಿಸ್ಥಿತಿಗಳು, ಮಾನಸಿಕ ದೈಹಿಕ ಒತ್ತಡಗಳು, ನಮ್ಮ ಸುತ್ತಲೂ ಕೆಲವು ಸಮಸ್ಯೆಗಳು ಎದುರಾಗ್ತಿರ್ತವೆ. ಅಂಥ ಟೈಮಲ್ಲಿ ಅವರು ಮಾನಸಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಆಗ ಪಾಪ ಏನು ಮಾಡೋಕ್ಕೆ ಗೊತ್ತಾಗಲ್ಲ, ಎಗರಾಡ್ತಿರ್ತಾರೆ, ಕುಡ್ದಾಡ್ತಿರ್ತಾರೆ, ರೇಗಾಡ್ತಿರ್ತಾರೆ ಅಲ್ವಾ?
ನಾವು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಆಗಲೇ ಈ ಸಂಸಾರ, ಈ ಜೀವನ, ಸಮಾಜ ಅಂತ ಹೇಳ್ತೀವಿ. ಗೊತ್ತಾಯ್ತಾ ಇವರೇ? ಸಾಕಷ್ಟು ಇವತ್ತು ಟೈಮ್ ಆಯಿತು. ಇಷ್ಟೊತ್ತು ತಾವು ತಾಳ್ಮೆ ಇಟ್ಕೊಂಡು ಕೇಳಿದಿರ, ಪೇಷನ್ಸ್ ಪೇಷನ್ಸ್ ಇಟ್ಕೊಂಡು ಕೇಳಿದಿರ ನೀವು, ಇಷ್ಟೊತ್ತು ನೋಡಿದಿರ. ಆದಷ್ಟು ಕಲೀರಿ, ಒಳ್ಳೆಯದಾಗಲಿ ಎಲ್ಲರಿಗೂ. ನೀವೆಲ್ಲರೂ ನನ್ನ ಆಶೀರ್ವಾದಗಳಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಥರ ಸಣ್ಣ ಬುದ್ಧಿ ಇರೋರು ಅಥವಾ ಆಫೀಸುಗಳಲ್ಲಿ ಸಣ್ಣ ಬುದ್ಧಿ ಇರೋರು, ನಿಮಗೆ ಟಾರ್ಚರ್ ಕೊಡ್ತಾ ಇರೋರು ಇದ್ದರೆ ಅವ್ರು ಒಳ್ಳೆಯ ಬುದ್ಧಿ ಬರಲಿ, ಒಳ್ಳೆಯ ಗುಣವಂತರಾಗಲಿ, ನಿಮಗೆ ಸಹಾಯ ಮಾಡೋರಾಗಲಿ, ನಿಮ್ಮ ಜೊತೆ ಕಾಲ ಕಳ್ಕೊಂಡು ಹೋಗೋರಾಗಲಿ ಅಂತ ಆಶೀರ್ವಾದ ಮಾಡ್ತೀನಿ. ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ನಾ ಈ ಚಾನಲ್ ಏನಿದೆ ನಮ್ಮದು, ಈ ಚಾನಲ್ಲು ನಂದು ಅನ್ನೋದಕ್ಕಿಂತ ನಿಮ್ಮದೇ ಚಾನಲ್ ಇದು. O Mass N S two thousand twelve ಈ ಚಾನಲ್ಲು ಇದು ನಂದು ಅನ್ನೋದಕ್ಕಿಂತ ನಿಮ್ಮದೇ ಚಾನಲ್ಲು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ನಿಮ್ಮದು ಸಮಸ್ಯೆಗಳಿದ್ದರೆ ನನ್ನ ಹತ್ರ ಹೇಳಬೇಕು ಅಂತ ನಿಮ್ಗೆ ಅನಿಸಿದ್ರೆ ನಾನು ನಂಬರ್ ಕೊಡ್ತೀನಿ. ಆಮೇಲೆ ನಾನು ವ್ಯಾಟ್ಸಪ್ಗೆ ನೀವು ಮೆಸೇಜ್ ಮಾಡ್ಬೋದು. ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಏನು ನಿಮಗೆ ನನ್ನಿಂದ ಅವಶ್ಯಕತೆ ಇದೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನನ್ನ ನಂಬರ್ ಬೇಕಾದರೆ ಬರೀರಿ. ಏನಾದರೂ ಹೇಳ್ಕೊಬೇಕನ್ಸಿದ್ರೆ ಶಾರ್ಟಾಗಿ ಹೇಳ್ಕೊಳ್ಳಿ. ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಆದಷ್ಟು ಆದಷ್ಟು ಪ್ರಯತ್ನ ಪಡ್ತೀನಿ. ಒಳ್ಳೆಯದಾಗಲಿ ಇವರೇ, ಒಳ್ಳೆಯದಾಗಲಿ. ನಾನು ವೀಡಿಯೋಗಳಿಲ್ಲೂ ಇದ್ದಾವೆ, ಅವೆಲ್ಲ ನೋಡಿ, ಚಾನಲಲ್ಲಿ ಇನ್ನೂ ಇದ್ದಾವೆ ಒಳ್ಳೆ ಒಳ್ಳೆಯದು, ನೀವು ಕಲಿಯೋದು. ಎಲ್ಲರಿಗೂ ಒಳ್ಳೆಯದಾಗಲಿ.